ಮೂರು ರೀತಿಯ ವಿದ್ಯಾರ್ಥಿಗಳನ್ನು ನಾನು ಕ್ಲಾಸಲ್ಲಿ ನೋಡ್ತಾ ಇದ್ದೆ. ಆ ಮೂರು ಡಿವಿಷನಲ್ಲಿ ಬರುವಂಥ ವಿದ್ಯಾರ್ಥಿಗಳು ಎಲ್ಲ ಸಭೆಯಲ್ಲಿ ಕೂಡ ಇರ್ತಾರೆ ಎಂಬುದಾಗಿ ನನ್ನ ಅನಿಸಿಕೆ ಪ್ರಿಯರೇ. ಯಾವ ಮೂರು ವಿದ್ಯಾರ್ಥಿಗಳು ಅಂದರೆ, ಶಾಲೆಗೆ ಬರುವಂಥ ಸಮಯದಲ್ಲಿ ಅವರು ಕೇಳ್ತಾ ಇದ್ದೆ, ಶಾಲೆಗೆ ಯಾಕೆ ಬರ್ತಾ ಇದೀಯಾ? ಅಪ್ಪ ಅಮ್ಮ ಕಳಿಸ್ತಾ ಇದ್ದಾರೆ, ನಾನು ಬರ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ರು. ಅವರು ಒತ್ತಾಯ ಮಾಡಿ ಕಳಿಸ್ತಾ ಇದ್ದಾರೆ, ನಾನು ಬರ್ತಾ ಇದ್ದೀನಿ. ಇನ್ನೊಬ್ರು ಕೇಳ್ತಾ ಇದ್ದೆ, ನೀನು ಯಾಕೆ ಬರ್ತಾ ಇದೀಯಾ? ನನಗೆ ಓದಬೇಕಂತ ಆಸೆ ಇದೆ, ಅದಕ್ಕೆ ಬರ್ತಾ ಇದ್ದೇನೆ. ಇನ್ನೊಬ್ಬರಿಗೆ ಕೇಳಿದೆ, ನನಗೆ ಫಿಫ್ಟಿ ಫಿಫ್ಟಿ, ನನಗೆ ಓದೋಕ್ಕೂ ಆಸೆ ಇದೆ, ಹೊರಗಡೆ ಆಟ ಆಡೋಕ್ಕೂ ಆಸೆ ಇದೆ ಎಂಬುದಾಗಿ. ಹಾಗೆ ಸಭೆಗೆ ಬರುವಂಥ ವಿಶ್ವಾಸಿಗಳಲ್ಲಿ ಕೆಲವರಿಗೆ ನಾವು ಸಭೆಗೆ ಯಾಕೆ ಬರ್ತಾ ಇದ್ದೇವೆ ಎಂಬುದಾಗಿ ಕೇಳುವಂಥ ಸಮಯದಲ್ಲಿ ಗೊತ್ತಿಲ್ಲ, ಬರ್ತಾ ಇದ್ದೀವಿ ಅಷ್ಟೇ. ಹಲಲೂಯ. ಬರ್ತಾ ಇದ್ದೇವೆ, ಹೋಗ್ತಾ ಇದ್ದೇವೆ, ಗೊತ್ತಿಲ್ಲ, ಉದ್ದೇಶ ಗೊತ್ತಿಲ್ಲ. ಇನ್ನು ಕೆಲವರಿಗೆ ಕೇಳುವಂಥ ಸಮಯದಲ್ಲಿ ನಮ್ಮ ಉದ್ದೇಶ ಒಂದೇ ಒಂದು, ದೇವರನ್ನು ಅರಿತುಕೊಳ್ಳುವಂಥದ್ದು. ಈಗಾಗಲೇ ಅಣ್ಣನವರು ಹೇಳಿದ ಹಾಗೆ ನಾವು ಕ್ರಿಸ್ತನನ್ನು ಅರಿತುಕೊಳ್ಳುವಂಥದ್ದು, ಕ್ರಿಸ್ತನ ಬಗ್ಗೆ ಅರಿತುಕೊಳ್ಳುವಂಥದ್ದು. ಇನ್ನು ಕೆಲವರಿಗೆ ಹೇಳೋದಾದರೆ, ನನ್ನ ಅವಶ್ಯಕತೆಗೆ ತಕ್ಕ ಹಾಗೆ ನಾನು ಸಭೆಗೆ ಬರ್ತೇನೆ, ಅವಶ್ಯಕತೆ ಇಲ್ಲದೇ ಇರುವಾಗ ನಾನು ಮನೆಯಲ್ಲಿರ್ತೇನೆ ಎಂಬುದಾಗಿ ಹೇಳುವಂಥ ಜನಗಳು ಕೂಡ ಇರ್ತಾರೆ ಪ್ರಿಯರೇ. ಹಲಲೂಯ.